ಕಂಡವರನ್ನ ಜಗಳಕ್ಕೆ ಕರೆಯುವ ದುರ್ಬುದ್ಧಿಯವರು.
ಆದೀತು, ನೋಡ್ತಾ ಇರು.
ಏನ್ ಮಾಡಿ
ಇದು ತುದಿ ಕಾಲಿನಿಂದ ಕಾಲತುದಿ ಅಂದ್ರೂ ಅದೇ.
ಹೌದು,
ಒಂದು ಹಾಕಿದ್ದೆ ನೋಡು, ಎಷ್ಟು ದೂರಕ್ಕೆ ಬಿತ್ತೋ ನನಗೆ ಅಳತೆ ಸಿಕ್ಕೋದಿಲ್ಲ.
ಅದು ಅಟ್ಟೆ ಜಿಗದಲ್ಲೇ ಜಿಗಿತಿದ್ದಾನೊಬ್ಬ ಕವಿ.
ಬಹುಶಃ ಈ ಪ್ರದೇಶದ ಅಳತೆ ಗೊತ್ತಿದ್ದ ನೀನು ಮನಸ್ಸಿನಲ್ಲಿ ಊಹಿಸಬಹುದು ಎಷ್ಟು ದೂರ ಬಿದ್ದಿದೆ.
ಹಾಗಾದರೆ 7 ಯೋಜನದಷ್ಟು ದೂರ ಬಿದ್ದಿದೆ.
ಸರಿ,
ನೀನ್ ಜಿಗಿದದ್ದು ಮಾತ್ರ ಅಟ್ಟೆ ಅಟ್ಟೆ ಹೋಗಿ ಅಲ್ಲಿ ಬಿಟ್ಟಲ್ಲ. ಅಹೋ ಅಹೋ ಅಹೋ.
ಈಗ ನೋಡು, ನಿನ್ನ ಅಣ್ಣನ ದೈಹಿಕ ಶಕ್ತಿ ನನ್ನಲ್ಲಿ ಗುರು ನಿಕ್ಷೇಪಿಸಿದ ಅಥವಾ ಆನುವಂಶಿಕತೆಯಿಂದ ನನ್ನ ಹೃದಯದಲ್ಲಿ ಸ್ಫುರಿಸುವ ಯೌಗಿಕ ಶಕ್ತಿ ಅಂತ ಇದಕ್ಕೆ ಹೆಸರು. ಈ ಯೌಗಿಕ ಶಕ್ತಿಗೂ ದೈಹಿಕ ಶಕ್ತಿಗೂ ಬಹಳಷ್ಟು ವ್ಯತ್ಯಾಸವಿದೆ.
ಹೌದು
ದೈಹಿಕ ಶಕ್ತಿಯಲ್ಲಿ ಎಲ್ಲ ಅಳತೆ ಬೇಕು, ಗುರಿ ಬೇಕು, ಎಷ್ಟು ದೂರ ಚಿಮ್ಮಬೇಕು ಅಂತ ಮೊದಲೇ ಊಹಿಸಿ ಅಷ್ಟು ಭರವನ್ನು ಕಾಲಿನಿಂದ ಕೊಡಬೇಕು, ಕೈಯಿಂದ ಕೊಡಬೇಕು.
ಹೌದು.
ಈ ಯೌಗಿಕ ಶಕ್ತಿ ಇದ್ರೆ ಸಂಕಲ್ಪ ಮಾತ್ರ ಸಾಕು. ನನ್ನಲ್ಲಿ ಕೆಲವು ಮಂತ್ರಾಸ್ತ್ರಗಳಿವೆ ಅಂತ ನಾನು ಮೊನ್ನೆ ಹೇಳಿದ್ದೇನೆ.
ಹೌದಪ್ಪ,
ಜಾಣ ನೀನಾದರೆ ನೋಡು ಕೈಯೊಳಗಿದ್ದ ಬಾಣ ಜಾತಕ. ಇದಕ್ಕೆ ಗುರಿ ಬೇಡ, ಮಾನಸಿಕ ಲಕ್ಷ್ಯ ಸಾಕು
ಇದ್ರೆ ಸಾಕು.
ಮಾತ್ರವಲ್ಲ, ಎಲ್ಲಿ ನಿಲ್ಲಬೇಕೋ ಅಲ್ಲಿಯೇ ಸಂಕಲ್ಪ ಮಾಡಿದರೆ ಸಾಕು. ಬೇಕಾದರೆ ಮನಸ್ಸಿನಲ್ಲಿ ಬಾರೆಂದು ಕರೆದರೆ ಸಾಕು. ಏನೋ ಹಿರಿಯರ ಪುಣ್ಯ, ನನ್ನ ಸುಕೃತ, ಪ್ರಪಂಚದಲ್ಲಿ ಸಹಾಯವನ್ನು ಯಾಚಿಸುವ ನನ್ನ ಸ್ನೇಹಿತರಾದ ನಿಮ್ಮಂಥವರ ಸೌಭಾಗ್ಯ ರಾಮನಲ್ಲಿ ಆ ಸಿದ್ಧಿ ಇದೆ. ಆದ್ರಿಂದ ಕಾಲತುದಿಯಿಂದ ಅದೆಷ್ಟೋ ಯೋಜನೆ, ಈರೇಳೋ ಮೂರೇಳೋ ಏಳೋ, ಇದು ಹಾರುವುದಕ್ಕೆ ಕಾರಣ ರಾಮನಲ್ಲಿದ್ದ ಆತ್ಮಶಕ್ತಿ. ಆದ ಕಾರಣ ದೈಹಿಕ ಶಕ್ತಿಯ ಈ ತುಲನೆ ಇದು ಸರಿಯಾದಂತಹ ಶಕ್ತಿಯ ಪ್ರದರ್ಶನವಾಗೋದಿಲ್ಲ. ಹತ್ತಾನೆಯ ಬಲವುಳ್ಳಂತಹ ನಿನ್ನ ವಾಲಿ ಭಾರವನ್ನು ಅಷ್ಟೇ ಎತ್ತುತ್ತಾನೆ, ಆದರೆ ದೈಹಿಕವಾಗಿ.